Hi friends, welcome back to my channel. ನೀವು ನೋಡ್ತಾ ಇದ್ದೀರಾ prince cut boat neck back button blouse. ಬಂದೆಗಡೆ ಡಿಸೈನ್ ಬಂದು ಡ್ರಾಪ್ ಡಿಸೈನ್ ಇಟ್ಟಿದ್ದೀನಿ. ನಿಮಗೆ ಈ ಬ್ಲೌಸು ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು. ಮತ್ತು ಇದಕ್ಕೆ ತೋಳಿಗೆ ಬಂದು ಬಟನ್ಸ್ ಹಾಕಿದ್ದೀನಿ. ಸ್ಯಾರಿ ಮತ್ತು ಬ್ಲೌಸು ವಿತ್ ಕಾಂಬಿನೇಷನಲ್ಲಿ ಚೆನ್ನಾಗಿದೆ. ಆಪೋಸಿಟ್ ಕಾಂಬಿನೇಷನ್ ಇದೆ, ಯೆಲ್ಲೋ ಮತ್ತು green. Front boat neck, back boat neck ಮತ್ತು ಪ್ರಿನ್ಸ್ ಕಟ್ ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದು. ನೋಡ್ತಾ ಇದ್ದೀರಾ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಮತ್ತು ಇದಕ್ಕೆ ಟೈಯಿಂಗ್ ಮಾಡೋ ಹಾಕಿದೆ. ಟೈಯಿಂಗಲ್ಲಿ ಈ ರೀತಿ ಮೂರು ಸ್ಟೆಪ್ಪು ಇದನ್ನು ಹಾಕಿದ್ದೆ. ಮತ್ತು ನೋಡಿ, ಸ್ಲೀವ್ಗೆ ಈ ರೀತಿ ಬೋಟ್ಲಿ ಬಟನ್ ಟೈಪ್ ಇಟ್ಟಿದ್ದೆ. ಅದನ್ನು ಕೈಯಲ್ಲಿ ಸ್ಟಿಚ್ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡಿ. ನಿಮಗೂ ಕಲಿಯೋದಕ್ಕೆ ಮುಂದೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಿದ್ದೀನಿ. ಕಲಿಬೇಕು ಯಾರೇ ಟೈಲರ್ಸ್ ಆಗಲಿ ಮತ್ತು ಕಲಿತಿರೋರಾಗಲಿ, ಒಬ್ಬರು ಹೇಳೋದು ಇನ್ನೊಬ್ಬರು ಕಲಿತಾ ಹೋಗ್ಬೋದು. ಅದರಿಂದ ಎಷ್ಟೋ ಕಲಿಯೋದಿದೆ. ಅದಕ್ಕೋಸ್ಕರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಈ ವಿಡಿಯೋ ಮಾಡಾಕ್ತಾಯಿದ್ದೀನಿ. ನೋಡಿ ಯಾವ ಲುಕ್ಕಲ್ಲಿದೆ ಬ್ಲೌಸು ಅಂದ್ಬಿಟ್ಟು ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಯಾವ ರೀತಿ ಫಿನಿಶಿಂಗ್ ಬಂದಿದೆ ಅಂತ. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಹೊಲಿಗೆ ಲೂಸ್ ಇದೆ ಸೊಂಟ ಅಂದ್ಬಿಟ್ಟು ತೆಗ ಹೊಲಿಗೆ ಹಾಕಿ ಕೊಟ್ಟಿದ್ದೀನಿ. ಒಂದು ಹೊಲಿಗೆ ಇಷ್ಟ, ಯಾಕಂದರೆ ಮುಂಚೆ ದಪ್ಪ ಇದ್ದೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ಸ್ವಲ್ಪ ಸಣ್ಣ ಹೊಲಿಗೆ ಹಾಕಿದೆ. ನೋಡ್ಬೋದು. Thank you, bye.